ಆತ್ಮೀಯ ವಿದ್ಯಾರ್ಥಿಗಳೇ, SV maths ಕ್ಲಾಸ್ಗೆ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಯ ಅಭ್ಯಾಸ 5.1ರ ಎರಡನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಎರಡನೇ ಪ್ರಶ್ನೆ ಏನಿದೆ ಅಂದರೆ, ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ, ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ, ಮೊದಲನೇ ಪದ ಕೊಟ್ಟರು, ಸಾಮಾನ್ಯ ವ್ಯತ್ಯಾಸವನ್ನು ಕೊಟ್ಟರು. ಈ ಎರಡರ ಸಹಾಯದಿಂದ ನಾವು ಆ ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಬರಿತಾ ಹೋಗಬೇಕು. ಈಗ ಒಂದೇದು ನೋಡೋಣ. ಒಂದೇದೇನಿದೆ, A is equal to 10, D is equal to 10 ಕೊಟ್ಟಿದ್ದಾರೆ. ಇಲ್ಲಿ ಎ ಅಂತಂದರೆ ಏನು? ಎ ಮೀನ್ಸ್ A1 ಮೊದಲನೇ ಪದ. ಈ ಎರಡನೇ ಪದ ಯಾವ ರೀತಿ, ಫಾರ್ಮುಲಾ ಏನಿದೆ, A2 is equal to A plus D. D ಅಂದ್ರೇನು? ಡಿಫ್ರೆನ್ಸ್, ವ್ಯತ್ಯಾಸ. ಅದೇ ರೀತಿ A3 formula ಏನು? A plus 2D. ಅದೇ ರೀತಿ A4 A plus 3D. ಇಲ್ಲಿ ನಮಗೆ ಡಿ ಕೊಟ್ಟಿದ್ದಾರೆ, ಎ ಕೊಟ್ಟಿದ್ದಾರೆ. ಅದರ ಸಹಾಯದಿಂದ ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ, ಅದೇ ರೀತಿ ಎಷ್ಟು ಬೇಕಾದ ಪದಗಳನ್ನು ನಾವು ಬರಿತಾ ಹೋಗ್ಬೋದು. ಇಲ್ಲಿ ನೋಡ್ರಿ, A is equal to 10, D ಅಂತಂದರೆ ಏನು? 10 is equal to 20, ಇದು A2. ಅದೇ ರೀತಿ A3, A ಅಂದರೆ 10, 2D plus 2 bracket of 10, D ಅಂದರೆ 10, 10 plus 2 into 10 is equal to 20, 10 plus 20 is equal to 30. ನಾಲ್ಕನೇ ಪದ A 10, 2 bracket of 3 bracket of 10, 3D, ಹೌದಾ? 10 plus 3 into 10 is equal to 30 is equal to ಎಷ್ಟಾಯಿತು? 30 plus 10 equal to 40. ಈಗ ನಾಲ್ಕು ಪದ ಸಿಕ್ಕಲ್ವ ನಮಗೆ? ಆದ್ದರಿಂದ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವುವು? 10, 20, 30, 40, so on. ಅದೇ ರೀತಿ ಬರಿತಾ ಹೋಗ್ತೀವಿ. ನೆಕ್ಸ್ಟು ಎರಡನೇ ಕ್ವಶನನ್ನು ನೋಡೋಣ. ಎ is equal to ಎಷ್ಟು ಕೊಟ್ಟಿದ್ದಾರೆ? -2, ಡಿ is equal to 0. ಹೌದಾ? ಈ ಫಾರ್ಮುಲಾ ಅಪ್ಲೈ ಮಾಡ್ತಾ ಹೋಗೋಣ. ಎ ಅಂದರೆ ಏನು? ಎ ಒನ್ ಎಷ್ಟು? -2. A two is equal to ಏನು? A plus D. A ಎಷ್ಟಿದೆ? -2 ಇದೆ. ಡಿ ಎಷ್ಟಿದೆ? 0 ಇದೆ. ಆದ್ದರಿಂದ A two is equal to -2. A three is equal to A plus 2 D. ಹೌದಾ? ಈ ಎ ಎಷ್ಟು? -2, 2 bracket of D 0, 2 into 0 is equal to 0. ಆದ್ದರಿಂದ A three is equal to -2. ಅದೇ ರೀತಿ ಎ ಫೋರ್, ಎ ಫೋರ್ ಕಂಡು ಫಾರ್ಮುಲಾ ಯಾವುದು? A plus 3 D. A ಅಂತಂದರೆ ಏನು? -2, 3 bracket of D ಅಂದರೆ 0 is equal to ಎಷ್ಟು? 3 ಇಂಟು 0 is equal to 0, -2. ಆದ್ದರಿಂದ ಶ್ರೇಣಿಯ ಮೊದಲ ನಾಲ್ಕು ಪದಗಳು, ನಮ್ಗೆ ನಾಲ್ಕು ಪದಗಳು ಯಾವ ಸಿಕ್ಕಿದಾವೆ? -2, -2, -2, -2. ಹೌದಾ? ಓಕೆ, ನೆಕ್ಸ್ಟ್ ಮೂರನೇ ಕ್ವಶನನ್ನು ನೋಡೋಣ. ಮೂರನೇ ಕ್ವಶನ್ ಏನಿದೆ? A is equal to 4, D is equal to -3. ಇಲ್ಲಿ ಎ ಅಂತಂದರೆ ಏನು? ಎ ಒನ್ ಎಷ್ಟು ಕೊಟ್ಟಿದ್ದಾರೆ? 4. ಎ ಟು, ಎ ಟು ಅಂದರೆ ಏನು? A plus D. A ಅಂತಂದರೆ ಎಷ್ಟು? 4 plus minus of 3, D equal to -3 ಅಂದರೆ ಎಷ್ಟು ಬರುತ್ತೆ ಇದು? 1. A three equal to A plus 2 D. A ಅಂದರೆ ಏನು? 4 ಪ್ಲಸ್ 2, ಡಿ ಎಷ್ಟಿದೆ? -3. ಮೂರು ಎರಡಲಿ ಎಷ್ಟು? ಆರು. ಯಾವಾರು? -6 equal to 4 minus 2. ನಾಲ್ಕರಲ್ಲಿ ಮೈನಸ್ ಆರನ್ನ ಕಳೆದ್ರೆ -2 ಬರುತ್ತೆ. A four is equal to A plus 3 D.
ಹೌದಾ? ಎ ಅಂದರೆ ಎಷ್ಟು? 4 ಪ್ಲಸ್ 3, ಡಿ ಅಂದ್ರೇನು? Minus 3 is equal to 4, 3 into 3 is equal to minus 9 is equal to minus 5. ಹೌದಾ? Therefore ಶ್ರೇಣಿಯ ಮೊದಲ ನಾಲ್ಕು ಪದಗಳು ಇವು: 4, 1, -2, -5. ಈಗ ನಾವು ನಾಲ್ಕನೇ ಕ್ವಶನನ್ನು ನೋಡೋಣ. ಹೌದಾ? ನಾಲ್ಕನೇ ಕ್ವಶನ್ ಏನಿದೆ? A is equal to minus 1, d is equal to 1 by 2. A1 is equal to ಏನು? A1 means a minus 1. A2 is equal to a plus d. A ಅಂತಂದರೆ ಏನು? ಮೈನಸ್ 1 ಪ್ಲಸ್ ಡಿ ಅಂದರೆ ಎಷ್ಟು? 1 ಬೈ 2. ಇಲ್ಲೇನಾಗುತ್ತೆ? 2 into 1, 2 into 1 equal to 2, minus 2 plus 1 means minus 1 by 2. A2 is equal to a plus A3 is equal to a plus 2d. A means minus 1 plus 2, 1 by 2 equal to minus 1, ಎರಡೆರಡಲಿ ನಾಲ್ಕು, ಇಲ್ಲ, 2 ಬೈ ಪ್ಲಸ್ ಈ 2 ಕ್ಯಾನ್ಸಲ್ ಆದರೆ 1 ಉಳಿಯುತ್ತೆ, is equal to 0. Next A4. A4 is equal to a plus 3d. A ಏನಿದೆ? Minus 1 plus 3d 1 by 2.
1 by 2 minus 1 plus 3 by 2 ಎಷ್ಟು? ಎರಡು ಅಂದರೆ ಎರಡು ಪ್ಲಸ್ 1 ಬೈ 2. ನಾಲ್ಕನೇ ಐದನೇ ಪ್ರಶ್ನೆ ಎ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ? 1.25. ಡಿಫ್ರೆನ್ಸ್ ಎಷ್ಟು ಕೊಟ್ಟಿದ್ದಾರೆ? 0.25. A1 means A ಮೊದಲನೇ ಪದ ಎಷ್ಟು? -1.25 ಕೊಟ್ಟಿದ್ದಾರೆ. ಈಗ ಎ ಟು ಅನ್ನು ಕಂಡುಹಿಡಿಬೇಕು. ಎ ಟು ಕಂಡುಹಿಡಿಯುವಂಥ ಸೂತ್ರ ಯಾವುದು? A plus D, D means difference. A ಎಷ್ಟಿದೆ? -1 by 25 plus 0.25. ಅಲ್ಲ, ಇದು D minus 0.25 ಕೊಟ್ಟಿದ್ದಾರೆ, ಹೌದಾ? ಇದು -0.25. ಈಗ ನೋಡ್ರಿ, ಇದು ಏನಾಗುತ್ತೆ? ಮೈನಸ್ ಆಗುತ್ತೆ. -1.25 minus 0.25 is equal to -1.5. A3 is equal to A plus 2d. A ಏನಿದೆ? -1.25 plus bracket of 2 bracket of ಎಷ್ಟು? 0.25 is equal to -1.25, 0.25 into 2 minus 2 equal minus 0.5 is equal to minus 1.75. A4 is equal to A plus 3d. A is equal to ಎಷ್ಟು? -1.25 plus 3 bracket of d, d ಅಂದರೆ -0.25 minus 1.25 3 into minus 0.25 is equal to minus 0.75 is equal to ಏನಾಗುತ್ತೆ ಇದು? ಎಷ್ಟಾಗುತ್ತೆ?
Equal to -2.0. ಹೌದಾ? Therefore ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವುವು? ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವ್ಯಾವು? -1.25, -1.5, -1.75, -2.0. ಹೌದು. ಈಗ ಯಾವ ರೀತಿ ಗೊತ್ತಾಯ್ತಲ್ಲ ನಮಗೆ, ಮೊದಲ ಪದ ಕೊಟ್ಟಾಗ ಮತ್ತು ವ್ಯತ್ಯಾಸವನ್ನು ಕೊಟ್ಟಾಗ ಯಾವ ರೀತಿ ಪದಗಳನ್ನು ಕಂಡುಹಿಡಿಯೋದು ನಮಗೆ ಗೊತ್ತಾಯಿತು. ಇನ್ನು ನೆಕ್ಸ್ಟ್ ಮೂರನೇ ಕ್ವಶನ್. ಮೂರನೇ ಕ್ವಶನ್ ಏನಿದೆ? ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಇಲ್ಲಿ ಏನು ಮಾಡಿದ್ದಾರೆ? ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಆ ಸಮಾಂತರ ಶ್ರೇಣಿಯನ್ನು ಕೊಟ್ಟಾಗ ಅದಕ್ಕೆ ನಾವು ಮೊದಲ ಪದ ಯಾವುದು ಅನ್ನೋದನ್ನು ಬರೀಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಬರಿತಾ ಹೋಗಬೇಕು. 3 1 -1 -3 ಇದೊಂದು ಸಮಾಂತರ ಶ್ರೇಣಿ, ಹೌದಾ? ಇದರ ಮೊದಲ ಪದ ಯಾವುದು? ಇದು ಯಾವಾಗಲೂ a1 is ಮೊದಲ ಪದ, a1 is equal to 3, ಹೌದಾ? ಹಾಗಾದರೆ ನಮ್ಗೆ ಇನ್ನು ನೆಕ್ಸ್ಟ್ ಏನು ಮಾಡಬೇಕು? ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಅಂತಂದರೆ ಏನು? D. D is equal to ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳೆದರೆ ನಮಗೇನು ಸಿಗುತ್ತೆ? ಸಾಮಾನ್ಯ ವ್ಯತ್ಯಾಸ ಸಿಗುತ್ತೆ, ಹೌದಾ? A2 ಒಳಗೆ A1ಅನ್ನು ಕಳಿಬೇಕು. ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳೆದರೆ ಸಾಮಾನ್ಯ ವ್ಯತ್ಯಾಸ ಸಿಗುತ್ತೆ. A2 ಎಷ್ಟಿದೆ? ಒಂದಿದೆ, ಹೌದಾ? ಹಾಗಾದರೆ A1 ಎಷ್ಟಿದೆ? 3 ಇದೆ. -3 is equal to -2. ಸಾಮಾನ್ಯ ವ್ಯತ್ಯಾಸ ಎಷ್ಟು? -2. ಅದೇ ರೀತಿ ಎರಡನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಮೊದಲ ಪದ ಯಾವುದು? -5. A1 is equal to -5, ಹೌದಾ? Difference is equal to A2 minus A1. ಇಲ್ಲಿ ನೋಡ್ರಿ, A2 ಎಷ್ಟಿದೆ? -1 ಇದೆ. ಮೈನಸ್ ಬ್ರಿಕೆಟ್ -5, ಯಾಕಂದರೆ A1 is -5, ಹೌದಾ? ಇಲ್ಲಿ ನೋಡ್ರಿ, -1 minus into minus is equal to plus 5. ಎಷ್ಟು ಬಂತು?
4. Difference is 4. ಯಾವ್ದು 4? ಪ್ಲಸ್ 4. ಅದೇ ರೀತಿ ಮೂರನೇದು a1 is equal to 1 by 2, ಹೌದಾ? Difference is equal to a2 minus a1, 1 by 2 minus 1 by 2 is equal to 0. Next ಕೊನೆಯ ಪ್ರಶ್ನೆಯನ್ನು ನೋಡೋಣ.